ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಥ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಹದಿಹರೆಯಕ್ಕೆ ಪ್ರವೇಶ ಈ ಒಂದು ಪಾಠದ Summary notes ಅಥವಾ ಮುಖ್ಯ ಅಂಶಗಳ ಬಗ್ಗೆ ಗಮನ ಹರಿಸೋಣ. ತದನಂತರ ಹೊಸ ಪಾಠದ ಕಡೆಗೆ ಗಮನ ಕೊಡೋಣ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್, ಬಹು ಆಯ್ಕೆಯ ಪ್ರಶ್ನೆಗಳನ್ನ ಎರಡು ಭಾಗದಲ್ಲಿ ಕಂಡ್ರೆ, ಕೊನೆಯ ಭಾಗವನ್ನ ಲಾಸ್ಟ್ ಪಾರ್ಟ್ ಆಫ್ MCQ ಇದನ್ನ ನಾವು ಮುಂದಿನ ಕ್ಲಾಸ್ ಅಂದ್ರೆ ಸೋಮವಾರದ ಕ್ಲಾಸ್ನಲ್ಲಿ ಕಲಿಕೆಯನ್ನು ಮಾಡೋಣ. ಓಕೆ, ಈಗ ಮೊದಲನೇದಾಗಿ ಹದಿಹರೆಯಕ್ಕೆ ಪ್ರವೇಶ. ನಿಮ್ಮ ಟೆಕ್ಸ್ಟ್ ನಲ್ಲಿ ಕೊಟ್ಟಿರೋ ಹಾಗೇನೆ ಕೆಲವೊಂದಿಷ್ಟು ಮುಖ್ಯ ಅಂಶಗಳಿದೆ, ಅದನ್ನ ನೀವು ಗಮನ ಹರಿಸ್ಬೇಕಾಗತ್ತೆ. ಮೊದಲನೇದಾಗಿ ಪ್ರೌಢಾವಸ್ಥೆ ಅಡಲಸೆನ್ಸ್ ತಲುಪದ ನಂತರ ಮಾನವರು ಸಂತಾನೋತ್ಪತ್ತಿಗೆ ಸಮರ್ಥರಾಗುತ್ತಾರೆ. 11 ವರ್ಷ ಮತ್ತು 19 ವರ್ಷಗಳ ನಡುವಿನ ವಯಸ್ಸಿನ ಮಕ್ಕಳಿಗೆ ಹದಿಹರೆಯದವರು ಅಥವಾ ಟೀನೇಜರ್ಸ್ ಅಂತ ಕರಿತೀವಿ. ಸೊ ಟೀನೇಜ್ ಸ್ಟಾರ್ಟ್ ಆಗೋದು ಯಾವಾಗ್ಲಿಂದ? 11ರಿಂದ 19 ವರ್ಷ ಈ ವಯಸ್ಸಿನ ಮಕ್ಕಳಲ್ಲಿ ಟೀನೇಜರ್ಸ್ ಅಥವಾ ಹದಿಹರೆಯದವರು ಅಂತ ಕರಿತೀವಿ. ಪ್ರೌಢಾವಸ್ಥೆಯ ಆರಂಭವು ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆಯನ್ನ ಆರಂಭಿಸುತ್ತದೆ. ದೇಹದ ವಿವಿಧ ಭಾಗಗಳಲ್ಲಿ ಕೂದಲುಗಳು ಬೆಳೆಯುತ್ತೆ. ಹುಡುಗರಲ್ಲಿ ಮುಖದ ಕೂದಲು ಅಂದ್ರೆ ಮೀಸೆ ಮತ್ತು ಗಡ್ಡ, ಮತ್ತು ಹುಡುಗಿಯರಲ್ಲಿ ಸ್ತನಗಳು ಬೆಳೆಯಲು ಪ್ರಾರಂಭಿಸುತ್ತೆ. ಹದಿಹರೆಯದಲ್ಲಿ ಹುಡುಗರ ಧ್ವನಿ ಪೆಟ್ಟಿಗೆಯು ವಿಸ್ತಾರವಾಗುವುದರಿಂದ ಧ್ವನಿ ಗಡುಸಾಗ್ತಾ ಬರುತ್ತೆ. ಏನಾಗುತ್ತೆ? ಅವರ ಧ್ವನಿ ಪೆಟ್ಟಿಗೆ ವಿಸ್ತಾರವಾಗ್ತಾ ಬರುತ್ತೆ, ಆದ್ರಿಂದ ಧ್ವನಿ ಗಡುಸಾಗ್ತಾ ಬರುತ್ತೆ. ಹದಿಹರೆಯದ ಮಕ್ಕಳ ಎತ್ತರ ಹೆಚ್ಚಾಗುತ್ತೆ. ಅಂದ್ರೆ ಒಂದು ಟೀನೇಜ್ ಸಮಯದಲ್ಲಿ ನಮ್ಮ ಹೈಟ್ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಪ್ರೌಢಾವಸ್ಥೆಯ ಆರಂಭ ಮತ್ತು ಸಂತಾನೋತ್ಪತ್ತಿ ಭಾಗಗಳ ಪಕ್ವತೆಯನ್ನ ಹಾರ್ಮೋನ್ಗಳು ನಿಯಂತ್ರಿಸುತ್ತೆ. ಸೊ ಈ ಹಾರ್ಮೋನ್ಗಳ ನಿಯಂತ್ರಣ ಅನ್ನೋದು ತುಂಬಾ ಮುಖ್ಯ ಆಗ್ತಾ ಬರುತ್ತೆ. ಓಕೆ, ನೆಕ್ಸ್ಟ್ ಹಾರ್ಮೋನ್ಗಳು ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಕೆಗಳಿಂದ ಅವು ನೇರವಾಗಿ ರಕ್ತ ಪ್ರವಾಹಕ್ಕೆ ಸೇರುತ್ತೆ. ಸೊ ಅಂತಃಸ್ರಾವಕ ಗ್ರಂಥಿಗಳು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ, ಅಂತಃಸ್ರಾವಕ ಗ್ರಂಥಿಗಳು ಅಂದ್ರೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ನಾವು ಕರಿತೀವಿ. ಪಿಟ್ಯೂಟರಿ ಗ್ರಂಥಿಯು ಬೆಳವಣಿಗೆ ಹಾರ್ಮೋನ್ ಒಳಗೊಂಡಂತೆ ವೃಷಣಗಳು, ಅಂಡಾಶಯಗಳು, ಥೈರಾಯ್ಡ್ ಮತ್ತು ಅಡ್ರಿನಲ್ ನಂತಹ ಇತರ ಗ್ರಂಥಿಗಳು ಸ್ರವಿಸುವಂತೆ ಮಾಡುವ ಹಾರ್ಮೋನ್ ಅನ್ನ ಸ್ರವಿಸುತ್ತೆ. ಮೆದೋಜೀರಕ ಗ್ರಂಥಿಯು ಅಂದ್ರೆ ಪ್ಯಾಂಕ್ರಿಯಾಸ್ ಮತ್ತು ಇನ್ಸುಲಿನ್ ಅನ್ನು ಸ್ರವಿಸುತ್ತೆ. ಅಲ್ಲ, ಮೆದೋಜೀರಕ ಗ್ರಂಥಿಯು ಇನ್ಸುಲಿನ್ ಅನ್ನು ಸ್ರವಿಸುತ್ತೆ, ಥೈರಾಕ್ಸಿನ್ ಅನ್ನು ಥೈರಾಯ್ಡ್ ಗ್ರಂಥಿಯು ಉತ್ಪಾದಿಸುತ್ತೆ, ಮತ್ತೆ ಅಡ್ರಿನಲ್ ಗ್ರಂಥಿಯು ಅಡ್ರಿನಲಿನ್ ಅನ್ನು ಉತ್ಪತ್ತಿ ಮಾಡುತ್ತೆ. ಸೊ ನೋಟ್ ಮಾಡ್ಕೊಳ್ಳಿ, ಇದು ತುಂಬಾ ಇಂಪಾರ್ಟೆಂಟ್. ಮೆದೋಜೀರಕ ಗ್ರಂಥಿಯು ಇನ್ಸುಲಿನ್ ಅನ್ನ ಸ್ರವಿಸುತ್ತೆ. ಇನ್ಸುಲಿನ್, ಅರ್ಥ ಆಯ್ತಾ? ಅದೇ ರೀತಿ ಥೈರಾಕ್ಸಿನ್ ಗ್ರಂಥಿಯು ಥೈರಾಕ್ಸಿನ್ ಬಂದು ಥೈರಾಯ್ಡ್ ಗ್ರಂಥಿಯು, ಕನ್ಫ್ಯೂಸ್ ಆಗ್ಬೇಡಿ, ಈ ರೀತಿ ಬರುತ್ತೆ. ಥೈರಾಕ್ಸಿನ್ ಉತ್ಪಾದನೆ ಮಾಡುತ್ತೆ. ಅಡ್ರಿನಲ್ ಗ್ರಂಥಿಯು ಅಡ್ರಿನಲಿನ್ ಅನ್ನ ಉತ್ಪಾದನೆ ಮಾಡುತ್ತೆ.
ಓಕೆ, ಮೆದೋಜೀರಕ ಗ್ರಂಥಿ ಇನ್ಸುಲಿನ್, ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್, ಅಡ್ರಿನಲ್ ಗ್ರಂಥಿ ಅಡ್ರಿನಲಿನ್ ನ ಉತ್ಪಾದನೆ ಮಾಡ್ತಾ ಹೋಗುತ್ತೆ. ಟೆಸ್ಟೋಸ್ಟೀರನ್ ಪುರುಷ ಸಂಬಂಧಿ ಹಾರ್ಮೋನ್ ಮತ್ತು ಈಸ್ಟ್ರೋಜನ್ ಸ್ತ್ರೀ ಸಂಬಂಧಿ ಹಾರ್ಮೋನ್ ಆಗಿದೆ. ಹೆಣ್ಣಿನ ಗರ್ಭಾಶಯದ ಭಿತ್ತಿಯು ನಿಷೇಚನೆಗೊಂಡು ಅಭಿವರ್ಧನೆಗೊಳ್ಳುತ್ತಿರುವ ಅಂಡವನ್ನ ಸ್ವೀಕರಿಸಲು ಸ್ವತಃ ಸಿದ್ಧಗೊಳಿಸುತ್ತೆ. ಅಂಡವು ನಿಷೇಚನಗೊಳ್ಳದಿದ್ದರೆ ಗರ್ಭಾಶಯದ ಮಂದವಾದ ಭಿತ್ತಿ ಮತ್ತು ರಕ್ತದ ಜೊತೆಗೆ ದೇಹದಿಂದ ಹೊರಬರುತ್ತೆ. ಇದನ್ನ ಋತುಸ್ರಾವ ಅಂತ ಕರೆಯಲಾಗುತ್ತೆ. ಜೊತೆಗೆ ಯುಗ್ಮಜ, ಯುಗ್ಮಜ ಅಂತ ಹೇಳಿದ್ರೆ ಎಂಬ್ರಿಯೋ ಅಂತ ಕರಿತೀವಿ ನಾವು, ಆಯ್ತಾ? ಯುಗ್ಮಜ, ಆ ಎರಡು ಪದಗಳ ನಿಮ್ಗೆ ತರ್ಜುಮೆಯನ್ನ ಮಾಡಿ ತಿಳ್ಕೊಂಡಿರೋದು ಬಹಳ ಬಹಳ ಇಂಪಾರ್ಟೆಂಟ್ ಆಗ್ತಾ ಬರುತ್ತೆ. ಓಕೆ, ಇಲ್ಲಿ ಯುಗ್ಮಜ XX ಅಥವಾ XY ಈ ಎರಡು ವರ್ಣತಂತುಗಳನ್ನ ಹೊಂದಿದೆ ಎಂಬುದರ ಮೇಲೆ ಹುಟ್ಟುವಿನ ಮಗುವಿನ ಲಿಂಗ ತಿಳಿತಾ ಬರುತ್ತೆ. XX ಅಂದ್ರೆ ಹೆಣ್ಣು ಮಗು, XY ಅಂದ್ರೆ ಗಂಡು ಮಗು. ಆ ಲಿಂಗ ಅನ್ನೋದು ತಿಳಿತಾ ಬರುತ್ತೆ. ಹದಿಹರೆಯದ ಸಮಯದಲ್ಲಿ ಸಮತೋಲಿತ ಆಹಾರ, ಬ್ಯಾಲೆನ್ಸ್ ಫುಡ್ ಸೇವಿಸೋದು ಮತ್ತು ವೈಯಕ್ತಿಕ ನೈರ್ಮಲ್ಯ, ವೈಯಕ್ತಿಕ ಪರ್ಸನಲ್ ನೈರ್ಮಲ್ಯ, ಹೈಜಿನ್, ಪರ್ಸನಲ್ ಹೈಜಿನ್ ಅನ್ನ ಕಾಯ್ದುಕೊಳ್ಳೋದು ತುಂಬಾ ಮುಖ್ಯ. ಸೊ ಇವಿಷ್ಟು ಈ ಪಾಠದಲ್ಲಿ ನೀವು ಕಲಿತಿರುವಂತಹ ಮುಖ್ಯ ಅಂಶಗಳು. ಇಲ್ಲಿಗೆ ನಾವು ಹದಿಹರೆಯಕ್ಕೆ ಪ್ರವೇಶ ಪಾಠವನ್ನ ಮುಗಿಸ್ತಾ ಇದ್ದೀವಿ. ಅತ್ಯಂತ ಸೂಕ್ಷ್ಮವಾಗಿ ಎಜುಕೇಟಿವ್ ಅಂತ ಹೇಳಿದ್ರೆ ನಿಮ್ಗೆ ತಿಳುವಳಿಕೆಯನ್ನ ತಂದು ಕೊಡುವಂತಹ ಉದ್ದೇಶದಿಂದ ಇದ್ದಂತಹ ಪಾಠ. ಯಾವುದೇ ಮುಜುಗರ ಇಲ್ಲದೆ ಈ ಪಾಠವನ್ನ ಮುಕ್ತವಾದಂತಹ ಮನಸ್ಸಿನಿಂದ ಕಲಿತು ಈ ಪಾಠದಲ್ಲಿ ನಮಗೆ ಸಿಕ್ಕಿರುವಂತಹ ತಾತ್ಪರ್ಯವನ್ನ ಸರಿಯಾಗಿ ಅಳವಡಿಸ್ಕೊಳ್ತಾ ಹೋಗ್ಬೇಕಾಗತ್ತೆ. ತಿಳಿತಾ ಮಕ್ಳೇ? ಸೊ ಇದನ್ನ ಹೇಳ್ತಾ ಮುಂದಿನ ಪಾಠದ ಕಡೆಗೆ ಗಮನ ಕೊಡೋಣ. ಅದೇ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. What are the chemical reaction due to electric flow? ಅದನ್ನ ಈ ಒಂದು ಪಾಠದಲ್ಲಿ ನಾವು ಕಲಿತಾ ಹೋಗೋಣ.
ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ತಾ ಇರುವಂತಹ ಪಾಠ. ಸೊ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಸ್ವಿಚ್ ಬೋರ್ಡ್ಸ್ ಗಳಿದ್ದಾಗ ಏನ್ ಹೇಳ್ತಾರೆ, ವೆಟ್ ಹ್ಯಾಂಡ್ಸ್ ಅಥವಾ ಒದ್ದೆ ಕೈಯಲ್ಲಿ ಅದನ್ನ ಮುಟ್ಟಕ್ ಹೋಗ್ಬೇಡ, ಅಥವಾ ಎಲೆಕ್ಟ್ರಾನಿಕಲ್ ಎಕ್ವಿಪ್ಮೆಂಟ್ಸ್ ವಿದ್ಯುತ್ ಉಪಕರಣಗಳು ಏನಾದ್ರೂ ಇದ್ದಂತಹ ಸಂದರ್ಭದಲ್ಲಿ, ಈಗ ಮಿಕ್ಸಿ ಆಗಿರಬಹುದು, ಗ್ರೈಂಡರ್ ಆಗಿರಬಹುದು, ಫ್ರಿಡ್ಜ್ ಆಗಿರಬಹುದು, ಅಥವಾ ಟಿವಿ ಆಗಿರಬಹುದು, ಯಾವುದೇ ವಿದ್ಯುತ್ ಉಪಕರಣ ಇದ್ರೂ ಕೂಡ ಒದ್ದೆಯಾದ ಕೈನಲ್ಲಿ ಅಥವಾ ತೇವವಾಗಿರುವಂತಹ ಕೈನಲ್ಲಿ ಅದನ್ನ ಮುಟ್ಟಬಾರ್ದು ಅಂತ ಎಚ್ಚರಿಕೆಯನ್ನ ನೀಡ್ತಾರೆ. ಯಾಕೆ? ತೇವಪೂರಿತ ಕೈಗಳಿಂದ ವಿದ್ಯುತ್ ಉಪಕರಣಗಳನ್ನ ಮುಟ್ಟೋದು ಅಪಾಯಕಾರಿ, ಅದರಿಂದ ನಮ್ಗೆ ವಿದ್ಯುತ್ ತಗಲ್ಬಹುದು, ಕರೆಂಟ್ ಹೊಡಿಬಹುದು ಅಂತ ಹೇಳ್ತಾರೆ ಅಲ್ವಾ? ಯಾಕಂದ್ರೆ ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುವ ವಸ್ತುಗಳು ಉತ್ತಮ ವಿದ್ಯುತ್ ವಾಹಕಗಳು ಅಂತ ಈಗಾಗ್ಲೇ ನಾವು ಕಲ್ತಿದ್ದೀವಿ. ಸೊ ಯಾವ ಒಂದು ವಸ್ತು, ಈಗ ಒಂದ್ ಇದ್ರಲ್ಲಿ ವಿದ್ಯುತ್ ಇದೆ ಅಂತ ಇಟ್ಕೊಳ್ಳಿ, ಇಲ್ಲಿ ನಾನು ಯಾವ್ದೋ ಒಂದು ವಸ್ತುವನ್ನ ತರ್ತೀನಿ, ಇದಕ್ಕೆ ಹಿಂಗೆ ಅಟ್ಯಾಚ್ ಮಾಡ್ತೀನಿ, ಅದ್ರ ಮೂಲಕ ಇದಕ್ಕೂ ವಿದ್ಯುತ್ ಹರಿತಾ ಇದೆ ಅಂದ್ರೆ ಅದನ್ನ ನಾವ್ ಏನಂತ ಹೇಳ್ತೀವಿ? Good conductor of electricity, good conductor of electricity ಅಂತ ಕರಿತೀವಿ. ಅದನ್ನೇ ನಾವು ಉತ್ತಮ ವಿದ್ಯುತ್ ವಾಹಕ ಅಂತ ಕರಿತೀವಿ. ನಿರ್ದಿಷ್ಟ ವಸ್ತುವಿನ ಮೂಲಕ ವಿದ್ಯುತ್ ಹರಿತಾ ಇದೆಯಾ ಇಲ್ವಾ ಅನ್ನೋದನ್ನ ಪರೀಕ್ಷಿಸಲು ನಾವು 6ನೇ ತರಗತಿಯಲ್ಲಿ ಪರೀಕ್ಷಕ ಅಂದ್ರೆ ಟೆಸ್ಟರ್ ಅನ್ನ ತಯಾರಿಸಿದ್ವಿ, ಮತ್ತೆ ಅದನ್ನ ನೀವು ನೆನಪಿಸ್ಕೊಬಹುದು. ಲೋಹಗಳಾದ ತಾಮ್ರ ಮತ್ತು ಅಲ್ಯೂಮಿನಿಯಂಗಳು ವಿದ್ಯುತ್ತನ್ನ ಹರಿಯಲು ಬಿಡುತ್ತವೆ, ಆದರೆ ರಬ್ಬರ್, ಪ್ಲಾಸ್ಟಿಕ್ ಮತ್ತು ಮರಗಳಂತಹ ವಸ್ತುಗಳು ವಿದ್ಯುತ್ತನ್ನ ಹರಿಯಲು ಬಿಡೋದಿಲ್ಲ ಅನ್ನೋದನ್ನ ನಮ್ಗೆ ಗೊತ್ತಿದೆ. ಸೊ ಈಗ ಯಾರಿಗಾದ್ರೂ ಕರೆಂಟ್ ಹೊಡೆದ್ಬಿಟ್ಟಿದೆ ಅಥವಾ ಕರೆಂಟ್ ಹಿಡಿದ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾರಾದ್ರೂ ಅವ್ರನ್ನ ಮುಟ್ಟಿದ್ರೆ ಅವ್ರಿಗೂ ಕೂಡ ಕರೆಂಟ್ ಹೊಡೆಯುತ್ತೆ. ಅವಾಗ ಅವ್ರು ಏನ್ ಮಾಡ್ತಾರೆ, ಯಾವ್ದು ಬ್ಯಾಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ, ಯಾವ್ದು ವಿದ್ಯುತ್ನ ಹರಿಯಲು ಬಿಡೋದಿಲ್ವೋ ಅದನ್ನ ನಾವೇನ್ ಹೇಳ್ತೀವಿ, ಉತ್ತಮವಲ್ಲದ ವಿದ್ಯುತ್ ವಾಹಕಗಳು ಅಥವಾ ದುರ್ಬಲ ವಿದ್ಯುತ್ ವಾಹಕಗಳು ಅಂತ ಕರಿತೀವಿ. ಈ ಎರಡು ಪಾಯಿಂಟ್ ಅಲ್ಲಿ ನೆನ್ಪಿಟ್ಕೊಳ್ಳಿ.
ಉತ್ತಮ ವಿದ್ಯುತ್ ವಾಹಕ ಯಾವುದು ತನ್ನ ಮೂಲಕ ವಿದ್ಯುತ್ತನ್ನ ಒಂದು ಪ್ರವಾಹವನ್ನ ತನ್ನೊಳಗೆ ಸೆಳೆದುಕೊಳ್ಳುತ್ತೋ ಅದನ್ನ ಉತ್ತಮ ವಿದ್ಯುತ್ ವಾಹಕ ಅಂತ ಕರಿತೀವಿ. ಯಾವುದು ಅದನ್ನ ನಿರ್ಲಕ್ಷಿಸುತ್ತೋ ಅಥವಾ ಬೇಡ ಅಂತ ದೂಡುತ್ತೋ ಅದನ್ನ ನಾವು ದುರ್ಬಲ ವಿದ್ಯುತ್ ವಾಹಕ ಅಂತ ಕರಿತೀವಿ, ಅಥವಾ bad conductor of heat and electricity ಅಲ್ಲ, ಬ್ಯಾಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ಅಂತ ಕರಿತೀವಿ. ದುರ್ಬಲ ವಿದ್ಯುತ್ ವಾಹಕಕ್ಕೆ ಉದಾಹರಣೆ ಬಂದ್ಬಿಟ್ಟು ನಾವು ಏನನ್ನ ಕೊಡಬಹುದು? ಪ್ಲಾಸ್ಟಿಕ್ ಅನ್ನ ಕೊಡಬಹುದು, ರಬ್ಬರ್ ಅನ್ನ ಕೊಡಬಹುದು. ರಬ್ಬರ್, ಪ್ಲಾಸ್ಟಿಕ್, ಮರ. ಈಗ ಮರದ ಕಟ್ಟಿಗೆ ಇಟ್ಕೊಂಡು ಬಡಿತಾರೆ ಅಥವಾ ದೂರ ಸೆಳೀತಾರೆ ಯಾವ್ದಾದ್ರು ವ್ಯಕ್ತಿಗೆ ವಿದ್ಯುತ್ ಏನಾದ್ರು ಹರಿದ್ಬಿಟ್ಟಿದೆ ಅಂತ ಹೇಳಿದ್ರೆ. ಹಂಗಾದ್ರೆ ಉತ್ತಮ ವಿದ್ಯುತ್ ವಾಹಕ ಯಾವ್ದಿರಬಹುದು? ತಾಮ್ರ, ಅಲ್ಯೂಮಿನಿಯಂ ಅಥವಾ ಒಟ್ಟಾರೆ metals. Metals are good conductor of electricity ಆಗ್ತಾ ಬರುತ್ತೆ. ಮೆಟಲ್ಸ್ ಅಂದ್ರೆ ಲೋಹಗಳು, ಅರ್ಥ ಆಯ್ತಾ? ಸೊ ಅದನ್ನ ಹೇಗೆ ನಾವು ಟೆಸ್ಟ್ ಮಾಡ್ತೀವಿ ನೋಡಿ, ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಈ ಪಿಕ್ಚರ್ ಇದೆ. ಇಲ್ಲೊಂದು ಬ್ಯಾಟ್ರಿ ಇದೆ, ಇಲ್ಲೊಂದು ಟೆಸ್ಟರ್ ಇದೆ. ಸೊ ಇಲ್ಲಿ ಬಲ್ಬ್ ಇದೆ. ಸೊ ಬ್ಯಾಟರಿನ ಈ ರೀತಿ ವೈರ್ ಮೇಲೆ ಕನೆಕ್ಟ್ ಮಾಡಿ ಒಂದು ಟೆಸ್ಟರ್ನ ಈ ರೀತಿ ಎರಡೂ ತುದಿಯಲ್ಲಿ ಹಾಕಿ ಎರಡು ತುದಿಗಳ ಮಧ್ಯೆ ಹಾಕಿದಾಗ ಇಲ್ಲಿ ಬಲ್ಬ್ ಉರಿಯುತ್ತೆ. ಸೊ ಆದ್ರಿಂದ ಇದು ಉತ್ತಮ ವಾಹಕವಾಗಿರುತ್ತೆ. ಅದೇ ರೀತಿ ಇಲ್ಲೂ ಸಹ ಬ್ಯಾಟರಿನ ಹಿಂಗ್ ಸುರುಳಿ ಸುತ್ತಿ ಬಲ್ಬ್ನ ಇಟ್ಟು ಟೆಸ್ಟರ್ಗೆ ಸರಿಯಾಗಿ ಕನೆಕ್ಟ್ ಮಾಡಿಲ್ಲ, ತುದಿಗಳಿಗೆ ಕನೆಕ್ಟ್ ಮಾಡಿಲ್ಲ, ಪ್ಲಾಸ್ಟಿಕ್ ಕನೆಕ್ಟ್ ಮಾಡಿದಾರೆ. ಇಲ್ಲಿ ಏನಿರುತ್ತೆ? ಮೆಟಲ್ ಇರುತ್ತೆ, ಅದಕ್ಕೆ ಕನೆಕ್ಟ್ ಮಾಡಿಲ್ಲ, ಪ್ಲಾಸ್ಟಿಕ್ ಕನೆಕ್ಟ್ ಮಾಡಿದರೆ ಸೊ ವಿದ್ಯುತ್ ಹತ್ತಲ್ಲ. ಸೊ ಇದು ದುರ್ಬಲ ವಾಹಕ. ಈ ರೀತಿಯಾಗಿ ನೀವು ವಿದ್ಯುತ್ನ ಉತ್ತಮ ವಾಹಕ ಅಥವಾ ದುರ್ಬಲ ವಾಹಕವನ್ನ ಚೆಕ್ ಮಾಡ್ತಾ ಹೋಗಬಹುದು. ಮುಖ್ಯ ವಿದ್ಯುತ್ ಮಂಡಳದಲ್ಲಿ, ವಿದ್ಯುತ್ ಮಂಡಳ ಅಂದ್ರೆ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಅಂತ ಕರಿತೀವಿ, ನೋಟ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಬರೀರಿ. ವಿದ್ಯುತ್ ಮಂಡಲ ಅಂದ್ರೆ ಎಲೆಕ್ಟ್ರಿಕ್ ಸರ್ಕ್ಯೂಟ್. ಮುಖ್ಯ ವಿದ್ಯುತ್ ಮಂಡಳದಲ್ಲಿ ಅಥವಾ ವಿದ್ಯುತ್ ಜನಕ ಅಥವಾ ಪರ್ಯಾಯಕ ಇನ್ವರ್ಟರ್ ದಿಂದ ನೇರವಾಗಿ ವಿದ್ಯುತ್ಗೆ ಸಂಬಂಧಿಸಿದ ಪ್ರಯೋಗಗಳನ್ನ ಮಾಡಬಾರದೆಂದು ನಿಮ್ಗೆ ಪಹೇಲಿ ಮತ್ತು ಬುಜೋ ನೆನಪಿಸಲು ಬರ್ತಾ ಇದ್ದಾರೆ. ಇಲ್ಲಿ ನೀಡಲಾದ ಎಲ್ಲಾ ಚಟುವಟಿಕೆಗಳನ್ನ ವಿದ್ಯುತ್ ಕೋಶಗಳನ್ನ ಮಾತ್ರ ಬಳಸಬೇಕು, ವಿತ್ your teachers instruction. ಅವರ ಒಂದು ಸೂಪರ್ವಿಷನ್, ಮೇಲ್ವಿಚಾರಣೆಯ ಮುಖಾಂತರ ಅವರ ಮುಂದೆನೆ ನೀವು ಇದನ್ನ ಮಾಡ್ಬೇಕಾಗತ್ತೆ. ಅರ್ಥ ಆಯ್ತಾ? ಸೊ ಈಗ ನಾವು ದ್ರವಗಳಲ್ಲಿ ವಿದ್ಯುತ್ತನ್ನ ಹರಿಯೋದು ಹೇಗೆ ಅನ್ನೋದನ್ನ ಹೇಳ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ಈ ಎಲೆಕ್ಟ್ರಿಕ್ ಸರ್ಕ್ಯೂಟ್ ನಲ್ಲಿ ಈ ಒಂದು ಚಟುವಟಿಕೆ ಏನ್ ಮಾಡಿದ್ರಿ ಇದನ್ನ ಒಂದು Simulation ಮೂಲಕ ನೋಡುವಂತಹ ಪ್ರಯತ್ನವನ್ನ ಮಾಡೋಣ.
ಸೊ ಎಲ್ಲಾರ್ಗೂ ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಇದು 10ನೇ ಕ್ಲಾಸ್ ಮಕ್ಕಳಿಗೆ ಇರುವಂತಹ syllabus, but for your better understanding ಯಾವ ರೀತಿ ಇದು ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ. ಇಲ್ಲಿ ಈ ಟೆಕ್ಸ್ಟ್ ಬುಕ್ ನಲ್ಲಿ ತೋರಿಸಿರೋ ಹಾಗೆ ಹೇಗೆ ಟೆಸ್ಟರ್ ಬ್ಯಾಟರಿ ಬಲ್ಬ್ ಇತ್ತು, ಅದೇ ರೀತಿ ನಾನು ಇಲ್ಲೊಂದು ವೈಯರ್ ಅನ್ನ ತೆಗೆದುಕೊಂತೀನಿ. ಸೊ ವೈಯರ್ ಅನ್ನ ಹೀಗೆ ಉದ್ದ ಗಿಡ್ಡ ಮಾಡಬಹುದು, ಚಿಕ್ಕದು ಆದ್ರೂ ಮಾಡಬಹುದು, ಉದ್ದ ಆದ್ರೂ ಮಾಡಬಹುದು. ಸೊ ಇಲ್ಲೊಂದು ವೈಯರ್ ಅನ್ನ ತೆಗೆದುಕೊಂತೀನಿ, ಈ ರೀತಿಯಾಗಿ ಅದನ್ನ ಇನ್ವರ್ಟ್ ಮಾಡ್ತೀನಿ. ಕ್ಷಮಿಸಿ, ಅದಕ್ಕಿಂತ ಮುಂಚೆ ಇಲ್ಲಿ ಏನಿದೆ ಅನ್ನೋದನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಕ್ಷಮೆ ಇರ್ಲಿ. ಸೊ ಇಲ್ಲಿ ಏನಿದೆ, ವೈಯರ್ ಇದೆ, ಬ್ಯಾಟ್ರಿ ಇದೆ, ಬಲ್ಬ್ ಇದೆ, ರೆಸಿಸ್ಟರ್ ಇರುತ್ತೆ, ಸ್ವಿಚ್ ಇರುತ್ತೆ, ವೈಯರ್ಗಳು, fuse, dollar bill, paper clip, coin, wire, eraser, pencil, ಈ ರೀತಿಯಾಗಿ ಬಹಳಷ್ಟು ನಿಮ್ಗೆ ಇರುತ್ತೆ. ಅದೇ ರೀತಿ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ವಿದ್ಯುತ್ ಪ್ರವಹಿಸೋದು ಎಲೆಕ್ಟ್ರಾನ್ಗಳ ಮೂಲಕ. ಎಲೆಕ್ಟ್ರಾನ್ ಅಂತಾದ್ರೂ ಸೆಲೆಕ್ಟ್ ಮಾಡ್ಬೋದು, ಕನ್ವೆನ್ಷನಲ್ ಅಂತಾದ್ರೂ ಸೆಲೆಕ್ಟ್ ಮಾಡ್ಬೋದು. ಇವುಗಳ ಇರೋ ವ್ಯತ್ಯಾಸ ಏನು ಅಂತ ನಾನು ಇಲ್ಲಿ ಆ ನಂತರದಲ್ಲಿ ತೋರಿಸ್ತೀನಿ. ಲೇಬಲ್ಸ್ ತೋರಿಸಿದಾಗ ನಿಮ್ಗೆ ಲೇಬಲ್ಸ್ ಕಾಣಿಸುತ್ತೆ, ಇಲ್ಲ ಲೇಬಲ್ಸ್ ಅನ್ನ ನಾವು ತೆಗೆದು ಹಾಕ್ಬಹುದು. ಇವಾಗ ನಿಮ್ಗೆಲ್ಲೂ ಲೇಬಲ್ಗಳು ಕಾಣಿಸ್ತಲ್ಲ, ಇದು ಏನು ಅಂತ ಹೇಳಲ್ಲ. ಲೇಬಲ್ಸ್ ಗಳಿದ್ದಾಗ ಅದ್ರ ಕೆಳಗಡೆ ಅದು ಏನು ಅಂತ ಬರ್ತಿರುತ್ತೆ. ಅದೇ ರೀತಿ ವ್ಯಾಲ್ಯೂಸ್ ಗಳನ್ನ ಕೂಡ ನಾವು ತೋರಿಸ್ತಾ ಹೋಗಬಹುದು. ವೋಲ್ಟಾ ಮೀಟರ್ ಇದು ವೋಲ್ಟೇಜ್ ಅನ್ನ ಕಂಡು ಹಿಡಿಯುತ್ತೆ. ಅದೇ ರೀತಿ ಆಮೀಟರ್ ಅಂತ ಹೇಳ್ತೀವಿ, ಇದು ಕರೆಂಟ್ ಎಷ್ಟಿದೆ, ವಾಟ್ ಎಷ್ಟಿದೆ ಅನ್ನೋದ ಇದು ಕಂಡು ಹಿಡಿತಾ ಬರುತ್ತೆ. ಓಕೆ, ಇವಾಗ ನಾನ್ ನಿಮ್ಗೆ ತೋರಿಸ್ತೇನೆ. ಮೊದಲದಾಗಿ ಒಂದು ವೈಯರ್ ಅನ್ನ ತೆಗೆದ್ಕೊಂತೀನಿ, ಸ್ವಲ್ಪ ಅದನ್ನ ಉದ್ದವಾಗಿ ಹೀಗೆ ಇಳಿ ಬಿಡ್ತೀನಿ. ನಂತರ ಇನ್ನೊಂದು ವೈಯರ್ ಅನ್ನ ತೆಗೆದುಕೊಂಡು ಅದಕ್ಕೆ ತುದಿಗೆ ಹೀಗೆ ಅಟ್ಯಾಚ್ ಮಾಡ್ತೀನಿ. ಸೊ ಅದ್ರ ಮಧ್ಯದಲ್ಲಿ ಒಂದು ಬ್ಯಾಟ್ರಿಯನ್ನ ತೆಗೆದ್ಕೊಂತೀನಿ, ಈ ರೀತಿಯಾಗಿ ಅದನ್ನು ಕೂಡ ಅಟ್ಯಾಚ್ ಮಾಡ್ತೀನಿ. ಮತ್ತಿಲ್ಲೂ ಸಹ ಒಂದು ವೈಯರ್ ಅನ್ನ ಹೀಗೆ ಇಡ್ತೀನಿ. ಈಗ ಒಂದು ಬಲ್ಪ್ ಅನ್ನ ತೆಗೆದುಕೊಳ್ತೀನಿ. ನೋಡಿ, ಬಲ್ಪ್ನ ಹೀಗೆ ಮತ್ತೆ ಇನ್ನೊಂದು ವೈಯರ್ ಅನ್ನ ತೆಗೆದು ಬಲ್ಪ್ ಅನ್ನ ಈ ಭಾಗಕ್ಕೆ ನಾನು ಇಡ್ತಿಲ್ಲ, ಬದ್ಲಿಗೆ ಈ ಭಾಗಕ್ಕೆ ನಾನು ಇಡ್ತಾ ಇದ್ದೀನಿ. ಈ ಭಾಗಕ್ಕೆ ಇಟ್ಟು ಆ ವೈಯರ್ ಕನೆಕ್ಷನ್ ನ ಕೊಡ್ತೀನಿ. ಸೊ ವೈಯರ್ ಕನೆಕ್ಷನ್ ಅನ್ನ ಕೊಡ್ತಾ ಇದ್ದಂಗೆ ಈ ಬ್ಯಾಟ್ರಿ ಮೂಲಕ ಎಲೆಕ್ಟ್ರಾನ್ಸ್ ಗಳ ಹರಿವು ಹೇಗಾಗ್ತಾ ಇದೆ, ಇಲ್ಲಿಂದ ಹರಿದು ಹರಿದು ಬಲ್ಬ್ ಕಡೆಗೆ ಹೋಗಿ ಬಲ್ಬ್ ಬೆಳಗ್ತಾ ಇದೆ. ಸೊ ಇದರಿಂದ ನಮ್ಗೆ ಏನಾಗುತ್ತೆ ಅರ್ಥ ಆಗುತ್ತೆ, ಈ ತಂತುಗಳು ಏನಿದೆ, ತಾಮ್ರದ ತಂತಿಗಳೇನಿದೆ, ವೈರ್ಸ್ ಗಳೇನಿದೆ, ಅದು ಉತ್ತಮ ವಾಹಕ. ಹಾಗೆ ಬ್ಯಾಟ್ರಿಯಿಂದ ಈ ಒಂದು ಎಲೆಕ್ಟ್ರಾನ್ಸ್ಗಳು ಬಲ್ಪಿನ ಕಡೆಗೆ ಸಾಗ್ತಾ ಇದೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಎಲೆಕ್ಟ್ರಾನ್ಸ್ ನಾದ್ರೂ ತೋರಿಸಬಹುದು, ಕನ್ವೆನ್ಷನಲ್ ಫಾರ್ಮ್ ಅಲ್ಲಿ ಉಲ್ಟಾ ಈ ರೀತಿಯಾಗಿ ಅದು ಸಾಗ್ತಾ ಇರುತ್ತೆ.
ಈ ರೀತಿ ಆದ್ರೂ ತೋರಿಸಬಹುದು ಅಥವಾ ಎಲೆಕ್ಟ್ರಾನ್ಸ್ ಗಳನ್ನಾದ್ರೂ ನೀವು ತೋರಿಸ್ತಾ ಹೋಗಬಹುದು. ಸೊ ವೋಲ್ಟೇಜ್ ಅನ್ನ ಇದನ್ನ ಚೆಕ್ ಮಾಡ್ಲಿಕ್ಕೆ ಏನ್ ಮಾಡ್ತೀವಿ, ಎರಡು ತುದಿಗಳ ಮಧ್ಯೆ ಕನೆಕ್ಟ್ ಮಾಡ್ತೀವಿ. ಆಗ ನಮ್ಗೆ ಏನ್ ಸಿಗುತ್ತೆ, 9 ವಾಲ್ಟ್ ಅಂತ ಸಿಗುತ್ತೆ. ಇದು ತುದಿಗಳ ಮಧ್ಯೆ ಮಾತ್ರ ಕನೆಕ್ಟ್ ಮಾಡ್ಬೇಕು. ನಾನು ಇಲ್ಲೆಲ್ಲಾದ್ರೂ ಕನೆಕ್ಟ್ ಮಾಡಿದ್ರೆ ಆಗ್ತಾ ಇಲ್ಲ, 0 ತೋರಿಸ್ತಾ ಇದೆ. ಅಥವಾ ಇಲ್ಲೆಲ್ಲಾದ್ರೂ ಕನೆಕ್ಟ್ ಮಾಡಿದ್ರೆ ಆಗ್ತಾ ಇಲ್ಲ. ಅಂದ್ರೆ ಎರಡು ತುದಿಗಳನ್ನ ಮಧ್ಯೆ ಮಾತ್ರ ನೀವು ಕನೆಕ್ಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಇಲ್ಲೆಲ್ಲಾದ್ರೂ ಕನೆಕ್ಟ್ ಮಾಡ್ತೀನಿ, 0 ಅಂತ ತೋರಿಸುತ್ತೆ. ಇಲ್ಲಿ ಹಾಗೆ ಬಿಡ್ತೀನಿ, ನಥಿಂಗ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಕನೆಕ್ಟ್ ಮಾಡ್ತೀನಿ, ನಥಿಂಗ್ ಅಂತ ತೋರಿಸುತ್ತೆ. ಸೊ ಎರಡು ತುದಿಗಳ ಮಧ್ಯೆ ಇದನ್ನ ಕಲೆಕ್ಟ್ ಮಾಡ್ತಾ ಹೋಗ್ಬೇಕು. ಆಮೀಟರ್ ಅನ್ನೋದು ಸಹ ನಾವು ಕರೆಂಟ್ ಎಷ್ಟಿದೆ ಅನ್ನೋದು ನಮ್ಗೆ ತೋರಿಸ್ತಾ ಹೋಗುತ್ತೆ. ಎ ಅನ್ನೋದು ಅದರ ಜಾಗತಿಕ ಮಾನವಾಗಿ ಇರುತ್ತೆ. ಸೊ ಈ ರೀತಿಯಾಗಿ ನೀವು ತೋರಿಸ್ತಾ ಹೋಗಬಹುದು. ಓಕೆ, ಕ್ಲಿಯರ್? ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ, ಯಾವ ರೀತಿಯಾಗಿ ಇಲ್ಲಿ ವಿದ್ಯುತ್ ಸಂಪರ್ಕ ಅನ್ನೋದು ಆಗ್ತಾ ಇದೆ ಅಂತ ಅನ್ಬಿಟ್ಟು. ಈಗ ಅಕಸ್ಮಾತ್ ನಾನ್ ಈ ವಯರ್ ಅನ್ನ ಹೀಗೆ ತೆಗೆದುಕೊಂತೀನಿ ಅಂತ ಇಟ್ಕೊಳ್ಳಿ. ಈ ಬಲ್ಬ್ನ ಹೀಗೆ ತೆಗೆದು ಈ ವಯರ್ ಅನ್ನ ಹೀಗೆ ಹೀಗೆ ವಯರ್ನ ಇಲ್ಲಿಗೆ ಹಾಕ್ತೆ ಅಂದ್ರೆ ಏನಾಗುತ್ತೆ, ಸರಿಯಾಗಿ ಬಲ್ಬ್ ಕನೆಕ್ಟ್ ಆಗಿಲ್ಲ ಅಂದ್ರೆ ಬೆಂಕಿ ಕಾಣಿಸ್ಕೊಳ್ಳುತ್ತೆ, ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಅರ್ಥ ಆಯ್ತಾ? ಸೊ ಈಗ ನೀವು ವೋಲ್ಟಾಮೀಟರ್ ಇಟ್ಟರು ಏನಾಗುತ್ತೆ, 0.01 ವೋಲ್ಟ್ ತೋರಿಸುತ್ತೆ, ಯಾಕಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಅದೇ ರೀತಿ ಕರೆಂಟ್ ಇಟ್ಟು ಕರೆಂಟ್ ಪಾಸೇಜ್ ಎಲ್ಲೂ ಆಗ್ತಾ ಇಲ್ಲ, ಇಲ್ಲಿ ನಿಮ್ಗೆ 0 ತೋರಿಸ್ತಾ ಇದೆ. ಇಲ್ಲಿ ಹೋದಾಗ್ಲೂ ಕೂಡ ಕರೆಂಟ್ ಪಾಸೇಜ್ ಜಾಸ್ತಿ, ಅಂದ್ರೆ ಎಲ್ಲಾ ಪಾಸೇಜ್ ಇಲ್ಲೇ ಆಗಿ ಬೆಂಕಿ ಉತ್ಪತ್ತಿ ಆಗಿದೆ. ಸೊ ಆ ರೀತಿ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗ್ಬಾರ್ದು ಅಂತ ಹೇಳಿದ್ರೆ ಈ ವಯರ್ನ ಹಿಂಗ್ ತೆಗ್ದು ಈ ವಯರ್ನ ಈ ರೆಡ್ ಕಲರ್ ಬಟನ್ ಏನಿದೆ ಅಲ್ಲಿಗೆ ಮಾತ್ರ ನೀವು ಕನೆಕ್ಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಇದು ಇಲ್ಲಿ ಆಗ್ತಾ ಇಲ್ಲ. ಹೀಗೆ ಓಕೆ, ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಮತ್ತೆ ಇನ್ನೊಂದು ವೈರ್ ಅಲ್ಲಿ ನಾನು ತೋರಿಸ್ತೀನಿ ಕನೆಕ್ಷನ್ ಯಾವ ತರ ಕೊಡ್ಬೇಕು ಅಂತ. ಸೊ ಈ ಬಲ್ಪ್ ಅಲ್ಲಿ ಎರಡು ಸ್ವಿಚ್ ಇರಿಸಿರುತ್ತೆ, ಈ ಕಡೆ ಮತ್ತೆ ನೀವು ವೈರ್ ಕನೆಕ್ಟ್ ಆಗ್ಬೇಕಾಗಿರೋದು ಈ ಕಡೆ. ಸೊ ಹೀಗಿದ್ದಾಗ ಮಾತ್ರ ಬಲ್ಬ್ ಉರಿಯುತ್ತೆ ಹೊರತು ಇದನ್ನ ತೆಗ್ದ್ಬಿಟ್ಟು ನಾನು ಇಲ್ಲಿಗೆ ಹಾಕ್ತೀನಿ ಅಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಹೋಗುತ್ತೆ. ಓಕೆ, ಈ ವ್ಯತ್ಯಾಸನ ಅರ್ಥೈಸ್ಕೊಳ್ಳೋದು ತುಂಬಾ ತುಂಬಾ ಮುಖ್ಯ ಆಗ್ತಾ ಹೋಗುತ್ತೆ. ಯಾವ ರೀತಿ ಉತ್ತಮ ವಿದ್ಯುತ್ ವಾಹಕ ಮತ್ತೆ ದುರ್ಬಲ ವಿದ್ಯುತ್ ವಾಹಕ ಅನ್ನೋದು ಕಾರ್ಯನಿರ್ವಹಿಸುತ್ತೆ ಅನ್ನೋದು. ಸೊ ಹೋಪ್ ನಿಮ್ಮೆಲ್ಲರಿಗೂ ಅದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ದ್ರವ್ಯಗಳು ವಿದ್ಯುತ್ ಹರಿಯಲು ಬಿಡುತ್ತದೆಯಾ? ದ್ರವ್ಯಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುತ್ತವೆಯಾ ಅಥವಾ ಇಲ್ಲವಾ ಅನ್ನೋದು ಪರೀಕ್ಷಿಸಲು ಅದೇ ಪರೀಕ್ಷಕವನ್ನು ನಾವಿಲ್ಲಿ ಬಳಸಬಹುದು. ಇಲ್ಲಿ ವಿದ್ಯುತ್ ಕೋಶದ ಬದಲು ಬ್ಯಾಟರಿಯನ್ನ ಬಳಸಿ ಹಾಗೆ ಬಳಕೆಗೂ ಮುನ್ನ ಪರೀಕ್ಷಕವು ಅಂದ್ರೆ ಟೆಸ್ಟರ್ ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇದೆಯಾ ಅಥವಾ ಇಲ್ವಾ ಅಂತ ನೋಡ್ಕೊಬೇಕಾಗತ್ತೆ. ಸೊ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಪರೀಕ್ಷಕದ ಎರಡು ತುದಿಗಳು ಒಂದು ಕ್ಷಣ ಸೇರಿಸಿ ಇದರಿಂದ ಪರೀಕ್ಷಕದ ಮಂಡಲ ಪೂರ್ಣಗೊಳ್ಳಬೇಕು ಮತ್ತು ಬಲ್ಬ್ ಬೆಳಗಬೇಕು. ಈಗ ತಾನೇ ನಾವು ಮಾಡಿದಂತಹ Simulation ಆಕ್ಟಿವಿಟಿ. ಒಂದು ವೇಳೆ ಬಲ್ಬ್ ಬೆಳಗದಿದ್ದಲ್ಲಿ ಪರೀಕ್ಷಕವು ಕೆಲಸ ನಿರ್ವಹಿಸುತ್ತಿಲ್ಲ ಅಂತ ಅರ್ಥ. ಇದಕ್ಕೆ ಸಾಧ್ಯವಿರುವ ಕಾರಣಗಳನ್ನ ಯೋಚಿಸಬಹುದು. ಸಡಿಲ ಜೋಡಣೆ ಇರಬಹುದು, ಅಥವಾ ಬಲ್ಬ್ನ ತಂತಿ ಕರ್ಗಿರಬಹುದು, ಅಥವಾ ಶುಷ್ಕ ಕೋಶವು ತನ್ನ ಸಾಮರ್ಥ್ಯ ಕಳೆದುಕೊಂಡಿರಬಹುದು. ಎಲ್ಲಾ ಜೋಡಣೆಯನ್ನ ಬಿಗಿಯಾಗಿದೆಯಾ ಅಂತ ಪರೀಕ್ಷಿಸಿ, ಹಾಗಿದ್ರೆ ಬಲ್ಬ್ನ ಬದಲಿಸಿ ಈ ಪರೀಕ್ಷಕಗಳನ್ನ ಪರೀಕ್ಷಿಸಿ ಇನ್ನೂ ಕೆಲಸ ನಿರ್ವಹಿಸ್ತಾ ಇದೆಯಾ ಅಥವಾ ಇಲ್ಲ ಅನ್ನೋದನ್ನ ಚೆಕ್ ಮಾಡಬಹುದು. ಸೊ ಈ ರೀತಿಯಾಗಿ ವೈರ್ ಕನೆಕ್ಟ್ ಮಾಡಿ ಬ್ಯಾಟರಿಯನ್ನ ಹಾಕಿ ಆ ನಂತರದಲ್ಲಿ ಬಲ್ಬ್ ಅನ್ನ ಇಟ್ಟು ವೈರ್ನ ಕೊಟ್ಟಾಗ ಸೊ ಏನಾಗುತ್ತೆ, ಎಲೆಕ್ಟ್ರಾನ್ ಮೂಲಕ ವಿದ್ಯುತ್ ಪ್ರವಾಹ ಅನ್ನೋದು ಆಗ್ತಾ ಬರುತ್ತೆ. ನಾವು Simulation ಅಲ್ಲಿ ನೋಡ್ದ ಹಾಗೆ ಈ ರೀತಿಯಾಗಿ ವಿದ್ಯುತ್ ಪ್ರವಾಹ ಅನ್ನೋದು ಆಗಿ ಬಲ್ಬ್ ಬೆಳಗ್ಲಿಕ್ಕೆ ಶುರು ಆಗುತ್ತೆ. ಅರ್ಥ ಆಯ್ತಾ? ಮತ್ತೆ ವಾಪಸ್ ಎಲೆಕ್ಟ್ರಾನ್ಗಳು ಈ ರೀತಿಯಾಗಿ ಸಾಗ್ತಾ ಹೋಗುತ್ತೆ. ಈ ಒಂದು ಸರ್ಕಲ್ ಅನ್ನ ನಾವು ಎಲೆಕ್ಟ್ರಿಕ್ ಸರ್ಕ್ಯೂಟ್ ಅಥವಾ ವಿದ್ಯುತ್ ಮಂಡಲ ಅಂತ ಕರಿತಾ ಹೋಗ್ತೀವಿ. ಈಗ ಬೇರೆ ಬೇರೆ ದ್ರವಗಳಲ್ಲಿ, ಲಿಕ್ವಿಡ್ ನಲ್ಲಿ ಇದು ಯಾವ ರೀತಿ ಕೆಲಸ ಬರುತ್ತೆ ಅಂತ ನೋಡೋಣ. ಉಪಯೋಗಿಸಿ ಎಸೆದ ಬಾಟಲ್ಗಳ ಪ್ಲಾಸ್ಟಿಕ್ ಅಥವಾ ರಬ್ಬರ್ ಮುಚ್ಚಳವನ್ನ ಸಂಗ್ರಹಿಸಿ ಸ್ವಚ್ಛಗೊಳಿಸಿ ಒಂದು ಟೀ ಚಮಚ ನಿಂಬೆಹಣ್ಣಿನ ರಸ ಅಥವಾ ವಿನೇಗರ್ ಅನ್ನ ಒಂದು ಮುಚ್ಚಳದಲ್ಲಿ ಹಾಕಿ. ಈಗ ನಿಮ್ಮ ಪರೀಕ್ಷಕವನ್ನ ಪ್ಲಾಸ್ಟಿಕ್ ಅಥವಾ ರಬ್ಬರ್ ಮುಚ್ಚಳದ ಹತ್ತಿರ ತಂದು ನಿಂಬೆಹಣ್ಣಿನ ರಸ ಅಥವಾ ವಿನೇಗರ್ನಲ್ಲಿ ಚಿತ್ರ 14.2ರಲ್ಲಿ ತೋರಿಸಿರುವಂತೆ ಮುಳುಗಿಸಿ. ಪರೀಕ್ಷಕದ ತುದಿಗಳ ನಡುವಿನ ಅಂತರ 1 ಸೆಂಟಿಮೀಟರ್ಗಿಂತ ಹೆಚ್ಚಿರದಂತೆ ಹಾಗೂ ಒಂದಕ್ಕೊಂದು ಸ್ಪರ್ಶಿಸದಂತೆ ಎಚ್ಚರಿಕೆ ವಹಿಸಿ. ಪರೀಕ್ಷಕ ಬಲ್ಬ್ ಉರಿಯುತ್ತಾ ಇದೆಯಾ? ನಿಂಬೆಹಣ್ಣಿನ ರಸ ಅಥವಾ ವಿನೇಗರ್ ವಿದ್ಯುತ್ ಹರಿಯಲು ಬಿಡ್ತಾ ಇದೆಯಾ? ನಿಂಬೆಹಣ್ಣಿನ ರಸ ಅಥವಾ ವಿನೇಗರ್ ವಿದ್ಯುತ್ನ ಉತ್ತಮ ವಾಹಕ ಅಥವಾ ವಿದ್ಯುತ್ ನಿರೋಧಕವೇ? ನಿರೋಧಕ ಅಂತ ಹೇಳಿದ್ರೆ ಅಪೋಸ್ ಮಾಡುವಂಥದ್ದು ಅಂತ ವಿಂಗಡಿಸಬಹುದು. ಸೊ ಏನಾಗುತ್ತೆ ಈ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಾದ್ರೆ, ಇಲ್ಲಿ ನಿಂಬೆ ರಸವನ್ನ ಹಾಕ್ಬೇಕಾಗತ್ತೆ. ನಿಂಬೆ ರಸ ಆಗಿರಬಹುದು ಅಥವಾ ವಿನೇಗರ್ ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನ ಹಾಕಬಹುದು. ಏನಾಗುತ್ತೆ ಇಲ್ಲಿ ಅಂತ ಹೇಳಿದ್ರೆ, ಪರೀಕ್ಷಕದ ಎರಡೂ ತುದಿಗಳು, ಇಲ್ಲಿ ನಾನು ರೆಡ್ ಲೈಟ್ ಅಲ್ಲಿ ಹೈಲೈಟ್ ಮಾಡಿದ್ದೀನಿ, ಇಲ್ಲಿ ಕಪ್ಪಿದೆ, ಇದನ್ನ ರೆಡ್ ಲೈಟ್ ಅಲ್ಲಿ ಅಂದ್ರೆ ವಿದ್ಯುತ್ ಪ್ರವಾಹಿಸ್ತಾ ಇದೆ ಅಂತ ನಾನು ಹೈಲೈಟ್ ಮಾಡಿದ್ದೀನಿ.
ನೀವು ಎಕ್ಸಾಮ್ ನಲ್ಲಿ ಒಂದೇ ಪೆನ್ನಲ್ಲಿ ಬರೀರಿ, ಕಲರ್ ಕಲರ್ ಪೆನ್ ಇಲ್ಲಿ ಮ್ಯಾಮ್ ತೋರಿಸ್ತಾ ಇದ್ರಂತ ಆ ರೀತಿ ಬರೀಲಿಕ್ಕೆ ಹೋಗ್ಬೇಡಿ. ಓಕೆ, ಈಗ ಪರೀಕ್ಷಕದ ಎರಡೂ ತುದಿಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಟ್ಟಾಗ ಪರೀಕ್ಷಕದ ವಿದ್ಯುತ್ ಮಂಡಳ ಪೂರ್ಣಗೊಳ್ಳುತ್ತೆ. ಓಕೆ, ಮಂಡಳದ ಮೂಲಕ ವಿದ್ಯುತ್ ಹರಿಯುವುದರಿಂದ ಬಲ್ಬ್ ಬೆಳಗುತ್ತೆ. ಯಾವಾಗ ದ್ರವವು ತನ್ನ ಮೂಲಕ ವಿದ್ಯುತ್ತನ್ನ ಹರಿಯಲು ಬಿಡುವುದಿಲ್ವೋ ಆಗ ಮಂಡಳ ಪೂರ್ಣಗೊಳ್ಳೋದಿಲ್ಲ ಮತ್ತು ಬಲ್ಬ್ ಬೆಳಗೋದಿಲ್ಲ. ಇನ್ನು ಕೆಲವು ಸಂದರ್ಭದಲ್ಲಿ ದ್ರವವು ತನ್ನ ಮೂಲಕ ವಿದ್ಯುತ್ ಹರಿಯಲು ಬಿಟ್ಟರೂ ಬಲ್ಬ್ ಬೆಳಗದಿರಬಹುದು. ಚಟುವಟಿಕೆ 14.2ರಲ್ಲಿ ಹೀಗೇ ಆಗಿರಬಹುದು. ಇದಕ್ಕೆ ಕಾರಣ ಏನಿರಬಹುದು ಅಂತ ಹೇಳಿದ್ರೆ, ಬಲ್ಬಿನ ಮೂಲಕ ವಿದ್ಯುತ್ ಹರಿದಾಗ ಅದು ಬೆಳಗಲು ಕಾರಣವೇನು ಅನ್ನೋದು ನಮ್ಗೆ ತಿಳಿದಿದೆ. ವಿದ್ಯುತ್ ಶಾಖೋತ್ಪನ್ನ ಪರಿಣಾಮದಿಂದಾಗಿ ಬಲ್ಬ್ನಲ್ಲಿರುವಂತಹ ತಂತಿ ಕಾದು ಹೆಚ್ಚಿನ ತಾಪದಲ್ಲಿ ಬಲ್ಬ್ ಬೆಳಗಲು ಪ್ರಾರಂಭಿಸುತ್ತೆ. ಸೊ ಈ ಬಲ್ಬ್ನ ನೀವು ಗಮನಿಸಿದಾಗ ಈ ರೀತಿಯಾಗಿ ಇರುತ್ತೆ ಬಲ್ಬ್. ಒಳಗಡೆ ಒಂದು ಅಂಶ ಇರುತ್ತೆ, ಹಿಂಗ ಅಲ್ಲಾಡ್ತಾ ಇರುತ್ತೆ. ಸೊ ಆ ಒಂದು ಶಾಖೋತ್ಪನ್ನದಿಂದ ಅಂದ್ರೆ ಒಂದು ಹೀಟ್ ಅನ್ನ ಕ್ರಿಯೇಟ್ ಆಗೋದ್ರಿಂದ ಬಲ್ಬ್ನ ತಂತಿ ಕಾದಿರುತ್ತೆ. ಮನೇಲೂ ಕೂಡ ನಾವು ಬಲ್ಬ್ನ ಆನ್ ಮಾಡಿಟ್ಟಾಗ ಒಂದ್ ಸ್ವಲ್ಪ ಸಮಯದ ಬಿಟ್ಟು ಅದನ್ನ ಮುಟ್ಟಿದ್ರೆ, ಟಚ್ ಮಾಡಿದ್ರೆ ಅದು ಬಿಸಿ ಇರುತ್ತೆ. ಅರ್ಥ ಆಯ್ತಾ? ಸೊ ಇದ್ರ ಬಗ್ಗೆ ಮತ್ತಷ್ಟು ಮಾತುಕತೆಯನ್ನ ನಾವು ಈ ನಿಯಾನ್ ಲೈಟ್ಸ್
ಅಥವಾ ಈ ಚಿಕ್ಕ ಚಿಕ್ಕ ಸೀರಿಯಲ್ ಸೆಟ್ ಲೈಟ್ಸ್ ಗಳ ಬಗ್ಗೆ ನಾವು ಮುಂದಿನ ಕ್ಲಾಸ್ ನಲ್ಲಿ ತಿಳ್ಕೊಂತಾ ಹೋಗೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇದು ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ಅಂತ ಭಾವಿಸ್ತೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.